ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 16. ಮೈಸೂರಿನ ಕಲಾಮಂದಿರದ ಸಭಾಂಗಣದಲ್ಲಿ ಅಖಿಲ KARNATAKA ಒಕ್ಕಲಿಗರ ಸಂಘದ ವತಿಯಿಂದ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಹಾಗೂ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಮತ್ತು ಸಾಧಕರಿಗೆ ಡಾಕ್ಟರ್ ಬಾಲಗಂಗಾಧರನಾಥ ಸೇವಾ ರತ್ನ ಪ್ರಶಸ್ತಿ, ಸಮುದಾಯದ ಆದರ್ಶ ದಂಪತಿಗಳಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಠದ mysuru ಶಾಖಾ ಮಠದ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿ, ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ. ವೆಂಕಟೇಶ್, ಶಾಸಕರಾದ ಕೆ. ಹರೀಶ್ ಗೌಡ, ಮಾಜಿ ಸಂಸದರಾದ ಪ್ರತಾಪ್ ಸಿಂಹ, ವಿಧಾನ ಪರಿಷತ್ ಸದಸ್ಯರಾದ ಸಿಎನ್ ಮಂಜೇಗೌಡ, ಮಾಜಿ ಸಚಿವರಾದ ಡಾಕ್ಟರ್ ಅಶ್ವಥ್ ನಾರಾಯಣ್, ವಿಧಾನ ಪರಿಷತ್ ಸದಸ್ಯರುಗಳಾದ ಸಿಟಿ ರವಿ, ಸಿಪಿ ಯೋಗೇಶ್ವರ್, ಮಾಜಿ ಶಾಸಕರಾದ ನರೇಂದ್ರ ಸ್ವಾಮಿ, ಅಖಿಲ KARNATAKA ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಸಿಜಿ ಗಂಗಾಧರ್, ಪೊಲೀಸ್ ಇಲಾಖೆಯ ಎಎನ್ ಪ್ರಕಾಶ್ ಗೌಡ, ಮನೆ ಮಾದೇಗೌಡ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಡಾಕ್ಟರ್ ಎಂಬಿ ಮಂಜೇಗೌಡ, ಜಿಲ್ಲಾಧ್ಯಕ್ಷರಾದ ತೇಜೇಶ್ ಲೋಕೇಶ್ ಗೌಡ, mysuru ಚಾಮರಾಜನಗರ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಮರಿಸ್ವಾಮಿ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಂಘಕ್ಕೆ, ಅಖಿಲ KARNATAKA ಒಕ್ಕಲಿಗರ ಸಂಘಕ್ಕೆ, ಶ್ರೀ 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 ಬಾಲಗಂಗಾಧರ ಸ್ವಾಮೀಜಿಗೆ, ಶ್ರೀ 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 ನಿರ್ಮಾಣ ಸ್ವಾಮೀಜಿಗೆ, ನಿರ್ಮಾಣ ಸ್ವಾಮೀಜಿಗೆ,
ಪರಮಪೂಜ್ಯ ಜಗದ್ಗುರು ನಮ್ಮ ಎಲ್ಲರ ಆರಾಧ್ಯ ದೇವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮಿಗಳನ್ನ ಸ್ಮರಿಸುತ್ತಾ, ಹಾಗೆ ಪ್ರಸ್ತುತ ಶ್ರೀಗಳಾದ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಗಳನ್ನ ನೆನೆಯುತ್ತಾ, ಇಂದು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಅಧ್ಯಕ್ಷರುಗಳ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಅಧ್ಯಕ್ಷರೇ, ಈ ಪ್ರತಿಜ್ಞಾವಿಧಿ ಬೋಧನೆಯ ಕಾರ್ಯಕ್ರಮ. ನಾನು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಪದಾಧಿಕಾರಿಯಾಗಿ ದೇವರ ಹೆಸರಿನಲ್ಲಿ ಶ್ರೀ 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 ಬಾಲಗಂಗಾಧರ
ನಾನು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಪದಾಧಿಕಾರಿಯಾಗಿ ದೇವರ ಹೆಸರಿನಲ್ಲಿ ಶ್ರೀ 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 ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಹೆಸರಿನಲ್ಲಿ
ಮಹಾಸ್ವಾಮೀಜಿಯವರ ಹೆಸರಿನಲ್ಲಿ ಪ್ರಮಾಣ ಮಾಡುವುದೇನೆಂದರೆ, ಸತ್ಯ, ನಿಷ್ಠೆ, ನೀತಿ, ಧರ್ಮ, ಆದರ್ಶ ಮೌಲ್ಯಗಳನ್ನು, ಅಖಂಡತೆಯನ್ನು ಎತ್ತಿ ಹಿಡಿದು ಪ್ರಾಮಾಣಿಕವಾಗಿ ಸಮುದಾಯಕ್ಕೆ ಯಾವುದೇ ರೀತಿಯ ಧಕ್ಕೆಯಾಗದಂತೆ ಸರ್ವತೋಮುಖ ಏಳಿಗೆ
ಪ್ರಮಾಣ ಮಾಡುವುದೇನೆಂದರೆ ಸತ್ಯ, ನಿಷ್ಠೆ, ನೀತಿ, ಧರ್ಮ, ಆದರ್ಶ ಮೌಲ್ಯಗಳನ್ನು, ಅಖಂಡತೆಯನ್ನು ಎತ್ತಿ ಹಿಡಿದು ಪ್ರಾಮಾಣಿಕವಾಗಿ ಸಮುದಾಯಕ್ಕೆ ಯಾವುದೇ ರೀತಿಯ ಧಕ್ಕೆಯಾಗದಂತೆ ಸರ್ವತೋಮುಖ ಏಳಿಗೆ ಮತ್ತು ಅಭಿವೃದ್ಧಿಗಾಗಿ ಹಾಗೂ ಏಕತೆ, ಐಕ್ಯತೆ, ಸಮಗ್ರತೆ, ಸೋದರತ್ವ, ಭ್ರಾತೃತ್ವ
ಮತ್ತು ಅಭಿವೃದ್ಧಿಗಾಗಿ ಹಾಗೂ ಏಕತೆ, ಐಕ್ಯತೆ, ಸಮಗ್ರತೆ, ಸೋದರತ್ವ, ಭ್ರಾತೃತ್ವ ಈ ಭಾವನೆಗಳಿಂದ ಸಮುದಾಯ ಸಂಘದ ಶ್ರೀ ಶ್ರೀ ಶ್ರೀ
ಈ ಭಾವನೆಗಳಿಂದ ಸಮುದಾಯ ಶ್ರೀ ಶ್ರೀ ಶ್ರೀ
ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ
ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಹೆಸರಿನಲ್ಲಿ
ಹೆಸರಿನಲ್ಲಿ ಪ್ರಮಾಣ ಮಾಡುವುದೇನೆಂದರೆ,
ಪ್ರಮಾಣ ಮಾಡುವುದೇನೆಂದರೆ ಸತ್ಯ, ನಿಷ್ಠೆ, ನೀತಿ, ಧರ್ಮ,
ಸತ್ಯ, ನಿಷ್ಠೆ, ನೀತಿ, ಧರ್ಮ, ಆದರ್ಶ ಮೌಲ್ಯಗಳನ್ನು,
ಆದರ್ಶ ಮೌಲ್ಯಗಳನ್ನು, ಅಖಂಡತೆಯನ್ನು ಎತ್ತಿ ಹಿಡಿದು
ಅಖಂಡತೆಯನ್ನು ಎತ್ತಿ ಹಿಡಿದು ಪ್ರಮಾಣೀಕರಿಸಿ ಶ್ರೀ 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 ಬಾಲಗಂಗಾಧರನಾಥ
ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಹೆಸರಿನಲ್ಲಿ
ಮಹಾಸ್ವಾಮಿಯವರ ಹೆಸರಿನಲ್ಲಿ ಪ್ರಮಾಣ ಮಾಡುವುದೇನೆಂದರೆ, ಸತ್ಯ, ನಿಷ್ಠೆ, ನೀತಿ, ಧರ್ಮ, ಆದರ್ಶ ಮೌಲ್ಯಗಳನ್ನು,
ಪ್ರಮಾಣ ಮಾಡುವುದೇನೆಂದರೆ ಸತ್ಯ, ನಿಷ್ಠೆ, ನೀತಿ, ಧರ್ಮ, ಆದರ್ಶ ಮೌಲ್ಯಗಳನ್ನು, ಅಖಂಡತೆಯನ್ನು ಎತ್ತಿ ಹಿಡಿದು.
ಅಖಂಡತೆಯನ್ನು ಎತ್ತಿ ಹಿಡಿದು ಪ್ರಮಾಣ.
ABCD ಬರುತ್ತೆ ನಿಮಗೆ? A for apple, A for B for C for D for.
ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನು ನಾಡನ್ನು ಕಟ್ಟಿ ಸಾವಿರಾರು ಕೆರೆಗಳನ್ನು ನಿರ್ಮಿಸಿ ಕುಲಕಸುಬು ಮಾಡುವವರಿಗೆ ವಿವಿಧ 64 ಪೇಟೆಗಳನ್ನು ಕಟ್ಟಿಸಿಕೊಟ್ಟು ಹಲವಾರು ದೇವಾಲಯಗಳನ್ನು ನಿರ್ಮಿಸಿ ಇಂದು ಬೆಂಗಳೂರು ವಿಶ್ವ ಮಟ್ಟದಲ್ಲಿ ಬೆಳೆಯಲು ನಾಡಪ್ರಭು ಶ್ರೀ ಕೆಂಪೇಗೌಡರು ಕಾರಣರಾದರು. ಅಂತೆಯೇ ನಮ್ಮ ಸಮುದಾಯದ ಅಸ್ಮಿತೆ ಮುಕುಟ, ರಾಜ್ಯದಿಂದ ಏಕೈಕ ಪ್ರಧಾನಿಯಾದವರು ಮಣ್ಣಿನ ಮಗ ಶ್ರೀ ದೇವೇಗೌಡರು. ರಾಜ್ಯದ ಶಕ್ತಿ ಸೌಧ, ಭವ್ಯವಾದ ವಿಧಾನಸೌಧವನ್ನು ನಿರ್ಮಿಸಿದವರು ನಮ್ಮ ಶ್ರೀ ಕೆಂಗಲ್ ಹನುಮಂತಯ್ಯನವರು. ವಿಕಾಸಸೌಧವನ್ನು ನಿರ್ಮಿಸಿದರು ಶ್ರೀ ಎಸ್.ಎನ್. ಕೃಷ್ಣರವರು. ಬೆಳಗಾವಿಯ ಸುವರ್ಣ ಸೌಧವನ್ನು ನಿರ್ಮಿಸಿದರು ನಮ್ಮ ಎಚ್.ಡಿ. ಕುಮಾರಸ್ವಾಮಿಯವರು. ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ರಾಜ್ಯಕ್ಕೆ ಕನ್ನಡಕ್ಕೆ Kannada ಮೊದಲ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂತ ನಮ್ಮ ರಾಷ್ಟ್ರಕವಿ ಕುವೆಂಪುರವರು. ಹೀಗೆ ಅನೇಕ ನಮ್ಮ ಸಂತ ರಾಜಕಾರಣಿಗಳು, ಕವಿಗಳು, ಅಧಿಕಾರಿಗಳು ನಮ್ಮ ಸಮುದಾಯವನ್ನು ಬಹಳ ಎತ್ತರಕ್ಕೆ ಬೆಳೆದು ನಾಡಿಗೆ ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ. ಹೀಗೆ ನಮ್ಮ ಒಕ್ಕಲಿಗ ಸಮುದಾಯ ನಾವುಗಳೆಲ್ಲರೂ ಹುಟ್ಟಿರುವುದು ನಮ್ಮ ಪುಣ್ಯ. ದ್ವೇಷದಿಂದ ಒಕ್ಕಲಿಗರನ್ನು ಗೆಲ್ಲಲು ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಸ್ನೇಹದಿಂದ, ಪ್ರೀತಿಯಿಂದ ಗೆಲ್ಲಬೇಕು. ಹಾಗಾದರೆ ನಮ್ಮ ಒಕ್ಕಲಿಗರು ಕೇಳುತ್ತಾರೆ. ನಾವು ಅರ್ಥ ಮಾಡಿಕೊಳ್ಳುವ ಮನಸ್ಸು, ಕ್ಷಮಿಸುವ ಸ್ವಭಾವ, ಬೆಂಬಲಿಸುವ ಸ್ನೇಹ, ಸಾಂತ್ವನ ನೀಡುವ ಹೃದಯ, ಅನ್ನ ನೀಡುವ ಗುಣ ನಮ್ಮ ಏಕೈಕ ಒಕ್ಕಲಿಗರಲ್ಲಿದೆ. ನಮ್ಮ ಸಂಘವು ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿದ ವ್ಯಕ್ತಿಗಳ ಮೌಲ್ಯಗಳನ್ನು ಸಾರುವುದಕ್ಕಾಗಿ ಹಿರಿಯರ ಜಯಂತಿಗಳನ್ನು ಮಾಡುತ್ತೇವೆ. ಉದಾಹರಣೆಗೆ ನಾಡಪ್ರಭು ಕೆಂಪೇಗೌಡರ ಜಯಂತಿ, ಪದ್ಮಭೂಷಣ ಶ್ರೀ ಬಾಲಗಂಗಾಧರ ಸ್ವಾಮಿ ಜಯಂತಿ, ಶ್ರೀ ಕೆಂಗಲ್ ಹನುಮಂತಯ್ಯನವರ ಜಯಂತಿ, ರಾಷ್ಟ್ರಕವಿ ಕುವೆಂಪು ಜಯಂತಿ, 1906ನೇ ರಾಜ್ಯ ಒಕ್ಕಲಿಗರನ್ನು ಅಸ್ತಿತ್ವಕ್ಕೆ ತಂದ ಶ್ರೀ ಕೆ.ಎಲ್. ರಾಮಯ್ಯವರ ಜಯಂತಿ, ಯಶೋಧ ದಾಸಪ್ಪನವರ ಜಯಂತಿ ಮತ್ತು ಪ್ರತಿ ತಿಂಗಳು ಸ್ವಾಮೀಜಿಯವರ ನೇತೃತ್ವದಲ್ಲಿ ಶ್ರೀ ಸತ್ಸಂಗವನ್ನು ಮಾಡಬೇಕೆಂದು ಜಯಂತಿಗಳನ್ನು ಮಾಡಬೇಕೆಂದು ತೀರ್ಮಾನಿಸಿದ್ದೇವೆ. ಪ್ರತಿ ವರ್ಷ ಸಂಘದ ವತಿಯಿಂದ SSLC ಮತ್ತು PUC ಅತಿ ಹೆಚ್ಚು ಅಂಕ ಪಡೆದಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಮುದಾಯದ ಬಡ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣವನ್ನು ನೀಡಲು ಉದ್ದೇಶಿಸಲಾಗಿದೆ. ನಮ್ಮ ಸಮುದಾಯದಲ್ಲಿ ಅನ್ಯಾಯಕ್ಕೆ ಒಳಗಾದವರಿಗೆ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಅವರಿಗೆ ಹಸ್ತ ನೀಡಲು ನಾವು ಸದಾ ಸಿದ್ಧರಿದ್ದೇವೆ. ನಾವು ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು ನಮ್ಮ ಸಮುದಾಯ ಏಳಿಗೆಗೆ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಬೇಕೆಂದು, ಎಲ್ಲ ಯಾವುದೇ ಭಿನ್ನಾಭಿಪ್ರಾಯ ಇಟ್ಟುಕೊಳ್ಳದೆ ಸಮುದಾಯದ ಒಳಿತಿಗಾಗಿ ಕೆಲಸ ಮಾಡಬೇಕೆಂದು. ಆಮೇಲೆ ನಾನೊಬ್ಬನೇ ರಾಜ್ಯಾಧ್ಯಕ್ಷನಲ್ಲ, ನೀವೆಲ್ಲ ನನ್ನ ಪದಾಧಿಕಾರಿಗಳು ಎಲ್ಲರೂ ಪಿಲ್ಲರ್ ಆಗಿ ನನಗೆ ನಿಂತಿರಬೇಕು. ದಯವಿಟ್ಟು ಎಲ್ಲರೂ ನಮ್ಮ ಅಖಿಲ ಕನ್ನಡ ಒಕ್ಕಲಿಗ ಸಂಘದ ಪದಾಧಿಕಾರಿಗಳು ರಾಜ್ಯಾಧ್ಯಕ್ಷರಿದ್ದಂತೆ ನಾವೆಲ್ಲರೂ ಒಗ್ಗಟ್ಟಾಗಿರೋಣ. ಉತ್ತರ ಪ್ರದೇಶ ಕುಡು ಒಕ್ಕಲಿಗರು, ನಮ್ಮ ಉತ್ತರ ಕರ್ನಾಟಕದ ಕುಡು ಒಕ್ಕಲಿಗರು ತುಂಬಾ ಜನ ಇಲ್ಲಿ ಬಂದಿದ್ದಾರೆ. ಅವರು ಸಹ ಅನ್ಯಾಯವಾಗಿದೆ. ಅದನ್ನು ನಾವು ಸರ್ಕಾರದ ಮಟ್ಟಕ್ಕೆ ಶ್ರೀಗಳ ಮಾರ್ಗದರ್ಶನದಲ್ಲಿ ಕೊಂಡೊಯ್ದು ಅವರಿಗೆ ಒಕ್ಕಲಿಗರ ಸಹಾಯ ಮಾಡಬೇಕೆಂದು ಶ್ರೀಗಳಲ್ಲಿ ಪ್ರಾರ್ಥಿಸೋಣ. ಸ್ವಾಮೀಜಿಯವರ ಮಾರ್ಗದರ್ಶನದಿಂದ ನಡೆಯೋಣ. ತಮಗೆಲ್ಲರಿಗೂ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ನಮಗೆ ಪ್ರಾಸ್ತಾವಿಕ ಭಾಷಣ ಮಾಡಲು ಅವಕಾಶ ಕೊಟ್ಟಂತ ನಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ನಾವು ಒಬ್ಬೊಬ್ಬರು ಕೂಡ ಎಲ್ಲ ದ್ವೇಷ ಭಾವನೆಗಳನ್ನು ಮರೆತು ನಾವು ಒಟ್ಟಾಗಿ ಬಾಳೋಣ ಅನ್ನುವಂಥ ಒಂದು ಋಷಿವಾಣಿ. ಅಂತಹ ಋಷಿವಾಣಿಯನ್ನು ಪೂಜ್ಯ ಜಗದ್ಗುರು ಮಹಾಸ್ವಾಮಿಗಳು ಬಾಲಗಂಗಾಧರನಾಥ ಮಹಾಸ್ವಾಮಿಗಳವರು ಅವರ ಜೀವನದ ಉದ್ದಕ್ಕೆ ನಮ್ಮ ನಾಡಿನಲ್ಲಿ ಬಿತ್ತು ಹೋಗಿದ್ದಾರೆ. ಅದರ ಫಲವಾಗಿ ಇವತ್ತು ಸಸಿಯಾಗಿ ಅಂದು ದೊಡ್ಡ ವೃಕ್ಷವಾಗಿ ಫಲ ಕೊಡುವಂಥ ಒಂದು ಗಳಿಗೆ ಇದಾಗಿದೆ. ಬಹುಪಾಲು ಪೂಜ್ಯ ಜಗದ್ಗುರು ಬಾಲಗಂಗಾಧರನಾಥ ಮಹಾಸ್ವಾಮಿಗಳವರು ಹಾಕೊಟ್ಟಂಥ ಒಂದು ಏನು ಈ ಮಾವಿನ ವೃಕ್ಷ ಈ ರೀತಿ ಬೆಳೆದಿದೆ. ಇವತ್ತು ಎಲ್ಲ ಮೂಲೆ ಮೂಲೆಯಿಂದ ಬಂದು ನಾವು ಒಟ್ಟಾಗಿದ್ದೇವೆ, ನಾವೆಲ್ಲರೂ ಸಮಾಜದ ಸುಧಾರಣೆಗೆ ನಾವು ಕಂಕಣ ಬದ್ಧರಾಗಿದ್ದೇವೆ ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಡೋದ್ರಲ್ಲಿ, ಒಂದು ಪ್ರಮಾಣವನ್ನು ಮಾಡೋ ನಿಟ್ಟಿನಲ್ಲಿ ನಾವು ದಿಟ್ಟತ್ವವನ್ನು ಇಟ್ಟಿದ್ದೇವೆ. ಅದು ಹೆಮ್ಮೆ ಆಗ್ತದೆ, ಸಂತೋಷ ಆಗ್ತದೆ. ಬಹುಪಾಲು ಪೂಜ್ಯ ಜಗದ್ಗುರು ಬಾಲಗಂಗಾಧರನಾಥ ಮಹಾಸ್ವಾಮಿಗಳವರು ದೇಹಧಾರಿಗಳಾಗಿಲ್ಲ, ಆದರೆ ಇಲ್ಲೆಲ್ಲ ತುಂಬಿದ್ದಾರೆ. ಇವತ್ತು ಅವರು ಸಂತೋಷವನ್ನು ಪಡ್ತಾರೆ, ಹೆಮ್ಮೆಯನ್ನು ಪಡ್ತಾರೆ.
ನಾನು ಬಹಳ ಸಂತೋಷದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಮತ್ತೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಾವು ಸಮಾಜದವರಾಗಿ ಸಮಾಜದ ಯಾವುದೇ ವಿಚಾರ ಅಥವಾ ಸಂಘ ಸಂಸ್ಥೆಗಳ ಸಂಘಟನೆ ಸಮಸ್ಯೆಗಳು ಬಂದಾಗ ನಾವೆಲ್ಲರೂ ಪಕ್ಷಾತೀತವಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು, ಕೆಲಸವನ್ನು ಯಶಸ್ವಿ ಮಾಡತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ.
ಇವತ್ತು ರಾಜ್ಯಾಧ್ಯಕ್ಷರಾದಂಥ ಗಂಗಾಧರ್ ಅವರ ನೇತೃತ್ವದಲ್ಲಿ ಪ್ರಾರಂಭ ಆಗಿದೆ. ಈ ಸಂಘದ ಧ್ಯೇಯೋದ್ದೇಶಗಳು ನಮ್ಮ ಸಮುದಾಯವನ್ನ ಒಂದು ಮಾಡ್ತಕ್ಕಂಥದ್ದು, ಸಮುದಾಯದ ಏಳಿಗೆಗೆ ದುಡಿತಕ್ಕಂಥ ಅವರ ಆದರ್ಶಕ್ಕೆ ಶುಭ ಆಗಲಿ ಅಂತ ಕೇಳ್ಕೊಳ್ತಾ, ಏನು ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿರವರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ಸಿ.ಟಿ. ರವಿರವರು, ಡಾಕ್ಟರ್ ಅಶ್ವಥ್ ನಾರಾಯಣರವರು ಅವರ ಮಾತನ್ನು ಕೇಳಿದ್ದೀರಿ, ಮಾದೇಗೌಡರು ಉಪಸ್ಥಿತರಿದ್ದಾರೆ, ವೇದಿಕೆ ಮೇಲೆ ಹಲವಾರು ಜನ ಗಣ್ಯರಿದ್ದಾರೆ, ತಾವೆಲ್ಲ ಇದ್ದೀರಿ. ಆದ್ರೆ ನನ್ಗೆ ಯಾವಾಗಲೂ ಒಂದು ಪ್ರಶ್ನೆ ಮೂಡ್ತಾ ಇತ್ತು, ಒಕ್ಕಲಿಗರು ಅಂದ್ರೆ ಯಾರು, ನಮ್ಮ ಮೂಲ ಯಾವುದು, ನಾವು ಯಾರು ಅಂತೇಳಿ ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕ್ತಾ ಹುಡುಕ್ತಾ ಹೋದಾಗ ಸುಮಾರು 1600 1700 ವರ್ಷಗಳ ಹಿಂದಕ್ಕೆ ನಾವು ಹೋದ್ರೆ ನಮ್ಮ ಜನಾಂಗದ ಹುಟ್ಟು ಇರುವಿಕೆ ನಮಗೆ ಭಾಸ ಆಗ್ತದೆ. ಬಂಧುಗಳೇ, ಸುಮಾರು 3ನೇ ಶತಮಾನದಲ್ಲಿ ನಮ್ಮ ಇರುವಿಕೆ ಬಗ್ಗೆ ಇತಿಹಾಸಕಾರರು ಗುರುತನ್ನು ಮಾಡ್ತಾರೆ. ಏನು ಕಾವೇರಿ ಕೊಳ್ಳ ಮತ್ತು ಸುತ್ತಮುತ್ತಲ ಪ್ರದೇಶದಲ್ಲಿ ಪ್ರಾರಂಭವಾದಂತಹ ಗಂಗಾ ಸಾಮ್ರಾಜ್ಯ, ಆ ಸಾಮ್ರಾಜ್ಯದ ಫೌಂಡೇಶನ್ ಆಗ್ತರು ಪಿತಾಮಹರು ಒಕ್ಕಲಿಗರು. ಅಲ್ಲಿಂದ ಶುರುವಾದಂತ ನಮ್ಮ ಈ ಒಕ್ಕಲಿಗ ಪರಂಪರೆ ಸಾವಿರಾರು ವರ್ಷಗಳ ಇತಿಹಾಸದಿಂದ ತುಂಬಿ ತುಳುಕ್ತಾ ಇದೆ. ಒಕ್ಕಲಿಗರು ಈ ದೇಶವನ್ನ ಸುದೀರ್ಘ ಕಾಲ ಆಳ್ವಿಕೆ ಮಾಡ್ತಾರೆ. KARNATAKA ದಲ್ಲಿ 650 ವರ್ಷ ಆಳ್ವಿಕೆ ಮಾಡ್ತಾರೆ. ಇಲ್ಲಾದ್ಮೇಲೆ ಒರಿಸ್ಸಾದಲ್ಲಿ ಹೋಗಿ 300-350 ವರ್ಷ ಆಳ್ವಿಕೆ ಮಾಡ್ತಾರೆ. ಇತಿಹಾಸಕಾರರು ಬಹಳಷ್ಟು ವಿಚಾರಗಳನ್ನು ಹೇಳಿದ್ರು ಕೂಡ ಈ ಜನಾಂಗದ ಬಗ್ಗೆ, ಈ ಸಮುದಾಯದ ಬಗ್ಗೆ ಸಂಶೋಧನೆ ಆಗಬೇಕು ಅಂತೇಳಿ ನಾನು ಬಹಳ ವರ್ಷಗಳಿಂದ ಯೋಚನೆ ಮಾಡ್ತಾನೆ ಇದ್ದೀನಿ. ಇದಕ್ಕೆ ಸರ್ಕಾರ ಮನಸ್ಸು ಮಾಡಬೇಕು. ಈ ಸಮುದಾಯ ನಡೆದುಕೊಂಡು ಬಂದಂತಹ ರೀತಿಯನ್ನ ಮುಂದಿನ ಪೀಳಿಗೆಗೆ ನಾವು ತೆರೆದಿರ್ಬೇಕಾದ್ರೆ ಅದಕ್ಕೆ ಸಂಶೋಧನೆ ಆಗಬೇಕು ಅಂತೇಳಿ ಹಿಂದೆ ಮಾನ್ಯ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಇದ್ದಾಗ ನಾವು ಪ್ರಪೋಸಲ್ ಕೊಟ್ಟಿದ್ವಿ. ಒಂದು 10-15 ಜನ ಹಿಸ್ಟೋರಿಯನ್ಸ್ ನಾವೆಲ್ಲ ಹೋಗಿ ತಲಕಾಡು ಗಂಗರ ಸಂಶೋಧನಾ ಕೇಂದ್ರ ಮತ್ತು ಒಕ್ಕಲಿಗರ ಸಂಶೋಧನಾ ಕೇಂದ್ರವನ್ನ ಪ್ರಾರಂಭ ಮಾಡಿ ಅಂತೇಳಿ ಗವರ್ಮೆಂಟ್ ಆರ್ಡರ್ ಆಗಬೇಕಾಗಿತ್ತು. ಅಷ್ಟು ಅದು ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ನಾನು ಅಶ್ವತ್ಥನಾರಾಯಣ ಸಿಪಿ ಅವರೆಲ್ಲ ಒಟ್ಟಿಗೆ ಸೇರಿಕೊಂಡು ಗಂಗರ ಸಂಶೋಧನಾ ಕೇಂದ್ರ ಮಾಡಿದ್ರೆ ಏನು ಸುಮಾರು ಈ ಒಂದು ರಾಜ್ಯವನ್ನ ಆಳಂತ 650 ವರ್ಷಗಳು ನಮ್ಮ ನಾಡಂತ ಗಂಗರ ಆದ ನಂತರ ಹೊಯ್ಸಳರು ಕೂಡ ಒಕ್ಕಲಿಗರು ಇರ್ತಾರೆ. ಈ ಒಂದು ಸಂಶೋಧನೆ ಆದಾಗ ನಿಜವಾದಂತ ಇತಿಹಾಸ ಆಚೆ ಬರ್ತದೆ. ಯಾಕಂದ್ರೆ ಇದು ಸಾವಿರಾರು ಸಾವಿರ ವರ್ಷದ ಹಿಂದಿನ ಕತೆ. ಅವತ್ತಿಂದ ಪ್ರಾರಂಭವಾದಂತಹ ಈ ಒಕ್ಕಲಿಗ ಸಂಸ್ಕೃತಿ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಇವತ್ತು ಈ mysuru ಇನ ವೇದಿಕೆಯಲ್ಲಿ ಇವತ್ತೊಂದು ಸಂಘವನ್ನ ಕಟ್ಟಿಕೊಂಡು ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘವನ್ನ ಕಟ್ಟಿದ್ದೀವಿ. ಅದನ್ನ ನಾವು ನೆನಪು ಮಾಡ್ಕೊಳ್ತಾ ಬಹಳ ವಿಚಾರಗಳಿದೆ. ಒಕ್ಕಲಿಗರು ಅಂತಂದ್ರೆ ನಮ್ಗೆ ಆಳವಾದಂತ ಬೇರಿದೆ. ನೂರಾರು ಜನ ಇವತ್ತು ಬಹಳಷ್ಟು ಜನ ಅದನ್ನ ನಾವು ಸ್ಮರಣೆ ಮಾಡ್ಕೋಬೇಕಾಗ್ತದೆ. ಆದ್ರೆ ಇವತ್ತು ವೇದಿಕೆ ಬಹಳ ಈ ಕಾರ್ಯಕ್ರಮ ತಡ ಆಗಿರೋದ್ರಿಂದ ಹಲವಾರು ವಿಚಾರಗಳನ್ನ ಮಾತಾಡೋದನ್ನು ಮೊಟಕುಗೊಳಿಸ್ತೇನೆ. ಆದ್ರೆ ಇಷ್ಟು ಮಾತ್ರ ಸತ್ಯ, ಒಕ್ಕಲಿಗ ಸಮಾಜ ರವಿ ಹೇಳಿದಾಗೆ ನಾವು ಬರೀ ಈ ಸಮಾಜಕ್ಕೆ, ಈ ನಾಡಿಗೆ ಅನ್ನ ಕೊಟ್ಟವರಲ್ಲ, KANNADA ಭಾಷೆಯನ್ನ ಬೆಳೆಸಿದವರು ಒಕ್ಕಲಿಗರು. ಇವತ್ತೇನಾರ KANNADA ಭಾಷೆ ಇವತ್ತು ಸಮೃದ್ಧವಾಗಿದ್ದಾರೆ ಅಂತಂದ್ರೆ ಅದಕ್ಕೆ ಒಕ್ಕಲಿಗ ಜನಾಂಗದ ಬಹಳಷ್ಟು ಜನರ ಕೊಡುಗೆ ಇದೆ. ಇತ್ತೀಚಿನ ಕುವೆಂಪುರವರಿಂದ ಹಿಡಿದು ಇಂದಿನ ರಾಜ ಮಹಾರಾಜರ ಕಾಲದಿಂದ ಏನು ಗಂಗರ ಕಾಲದಲ್ಲಿ ಸುಮಾರು 28, 30, 35 ಜನ ರಾಜರು ಬರ್ತಾರೆ. ಅವರು ಸ್ವಯಂ ಕವಿಗಳಾಗ್ತಾರೆ ಅಥವಾ ಸಂಗೀತಗಾರರಾಗಿರ್ತಾರೆ. ಜೊತೆಗೆ ಅವರ ರಾಜಕಾರಣದಲ್ಲಿ ಇವತ್ತೇನು ಒಕ್ಕಲಿಗರು ಕಿಂಗ್ ಮೇಕರ್ ತರ ಕೆಲಸ ಮಾಡ್ತಾರೋ, ಅವತ್ತಿನ ಕಾಲದಲ್ಲೂ ಕೂಡ ಅವರು ಬೇರೆ ಬೇರೆ ರಾಜ್ಯಗಳಿಗೆ ಸಹಾಯ ಮಾಡಿಕೊಂಡು ಈ ಒಂದು ರಾಜ್ಯವನ್ನ ಸುಮಾರು ವರ್ಷಗಳ ಕಾಲ ಸುದೀರ್ಘವಾಗಿ ಆಳ್ತಾರೆ. ಇವತ್ತು ನನಗೆ ಬಹಳ ಪ್ರೇರಣೆ ಕೊಟ್ಟದ್ದು ಅಂತಂದ್ರೆ ಗೊಮ್ಮಟೇಶ್ವರ ಒಂದು ಏಕಶಿಲಾ ಪ್ರತಿಮೆ. ಅದನ್ನ 1000 ವರ್ಷಗಳ ಹಿಂದೆ ಕೆತ್ತಿಸ್ತಾರೆ ಒಕ್ಕಲಿಗರ ರಾಜಮನೆತನ. ಇವತ್ತು ಒರಿಸ್ಸಾಕ್ಕೆ ಹೋದ್ರೆ ನಾವು ಅಲ್ಲಿನ ಪೂರಿ ಜಗನ್ನಾಥ ದೇವಾಲಯ, ಕೊನಾರ್ಕ್ ಟೆಂಪಲ್, ಅದು ಬಿಟ್ಟು ನೇಪಾಳದಲ್ಲಿ ನಮ್ಮವರಿಗೆ ರಾಜ್ಯಭಾರ ಮಾಡ್ತಾರೆ. ಅಂದ್ರೆ ಒಕ್ಕಲಿಗರು ಬರೀ KARNATAKA, ಬರೀ ಹಳೆ mysuru ಭಾಗಕ್ಕೆ ಸೀಮಿತ ಅಲ್ಲ. ನಮ್ದು ಬಹಳ ವಿಶಿಷ್ಟವಾದಂತ ಒಂದು ಸಾಮ್ರಾಜ್ಯದ ಒಕ್ಕಲಿಗರು ಇತ್ತು. ಇದನ್ನು ನಮ್ಮ ನಾಡಿನ ಮುಂದಿನ ಪೀಳಿಗೆಗೆ ತೆರೆದಿಡಬೇಕಾದಂತ ಕೆಲಸವನ್ನ ನಾವು ನೀವೆಲ್ಲ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಹೇಳ್ತಾ.
ಆ ಕ್ಷೇತ್ರದಲ್ಲಿ ಹೆಚ್ಚಿನ ಸಾಧನೆಯನ್ನ ಮಾಡಬೇಕು. ಅದ್ರ ಮೇಲೆ ನಮ್ಮ ಸಂಪೂರ್ಣ ಗಮನ, ನಮ್ಮ ಶ್ರದ್ಧೆ, ಭಕ್ತಿ, ಆಸಕ್ತಿ ಎಲ್ಲವೂ ಆ ಕ್ಷೇತ್ರದ ಮೇಲೆ ಇರಬೇಕು. ಆಗ ಮಾತ್ರ ನಾವು ನಿಜವಾದ ಸಾಧಕರಾಗಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಸಾಧನೆ ಮಾಡುವಂಥದ್ದು ಈ ಕ್ಷೇತ್ರ ದೊಡ್ಡದು, ಆ ಕ್ಷೇತ್ರ ದೊಡ್ಡದು, ಈ ಕ್ಷೇತ್ರ ಚಿಕ್ಕದು ಅನ್ನುವಂಥದ್ದು ಯಾವುದು ಇಲ್ಲ. ಯಾವ್ದು ಬೇಕಾದ್ರೂ, ಎಲ್ಲಿ ಬೇಕಾದ್ರೂ, ಎಷ್ಟು ಎತ್ತರಕ್ಕೆ ಬೆಳಿಬೇಕು ಬೇಕಾದ್ರೆ ಸಾಧ್ಯವಿದೆ. ಹಾಗಾಗಿ ಈ ದಿಕ್ಕಲ್ಲಿ ನಮ್ಮ ಪರಿಣಿತಿಯನ್ನೇ ಇವತ್ತು ಹೆಚ್ಚಿಸ್ಕೋಬೇಕು ಅಂದ್ರೆ ಜ್ಞಾನ. ಇವತ್ತು ಏನೇ ಕ್ಷೇತ್ರದಲ್ಲಿ ಜ್ಞಾನವನ್ನು ಪಡ್ಕೊಳ್ಳದೆ ನಾವು ಕೆಲಸವನ್ನು ಮಾಡ್ಕೊಂಡ್ರೆ ಆಗಲ್ಲ. ಹಾಗಾಗಿ ನಮ್ಮ ಅತಿ ಹೆಚ್ಚಿನ ಆದ್ಯತೆ ಜ್ಞಾನಕ್ಕೆ. ಜ್ಞಾನಕ್ಕೆ ಯಾರು ಆದ್ಯತೆಯನ್ನು ಕೊಡ್ತಾರೋ ಅವರು ಮಾತ್ರ ಇಡೀ ವಿಶ್ವದಲ್ಲೇ, ನಾನೆಲ್ಲೋ ಒಂದ್ ಕಡೆ ಎಲ್ಲೋ ಒಂದು ಭಾಗದಲ್ಲಿ ನಾವು ಉತ್ತಮರು, ನಾವು ಸಾಧಕರು ಅಂದ್ರೆ ಸಾಲಲ್ಲ. ಇಡೀ ವಿಶ್ವದಲ್ಲೇ ಎಲ್ಲ ಒಂದು ಜನಾಂಗ ಅಥವಾ ಒಂದು ದೇಶದ ಮೇಲೆ ಹೋಲಿಕೆಯನ್ನು ಮಾಡಿಕೊಂಡಾಗ ನಾವು ಹೇಗೆ ಹೆಜ್ಜೆಯನ್ನ ಮುಂದೆ ಇಡಬೇಕು, ನಾವು ಇಡೀ ವಿಶ್ವದಲ್ಲಿ ಅತಿ ಶ್ರೇಷ್ಠವಾದಂತ ಒಂದು ಜನಾಂಗವಾಗಿ ಬೆಳಿಬೇಕು ಅಂದ್ರೆ ಅದನ್ನು ನಾವು ಬಹಳ ಸ್ಪಷ್ಟವಾಗಿ ಅರ್ಥವನ್ನು ಮಾಡ್ಕೋಬೇಕು. ಹಾಗಾಗಿ ನಾವು ಮಾಡುವಂತಹ ಕೆಲಸದಲ್ಲಿ ಬಹಳಷ್ಟು ಆಸಕ್ತಿ ಮತ್ತು ಜ್ಞಾನಕ್ಕೆ ಒತ್ತನ್ನು ಕೊಡುವಂಥದ್ದು.
ಸಂಬಂಧ ಹೋಯಿತು. ಅದೊಂದು ವ್ಯವಹಾರದ ವಿಷಯ ಆಯಿತು. ಯಾವತ್ತೂ ನಮಗೆ ದನಕರುಗಳು ವ್ಯವಹಾರ ಆಗಿರಲಿಲ್ಲ, ಅದು ನಮಗೊಂದು ಸಂಬಂಧ ಆಗಿದೆ. ಆ ಸಂಬಂಧ ದೂರ ಆಯಿತು. ಅದರ ಪರಿಣಾಮ ನಮ್ಮ ಸಂಸ್ಕೃತಿ ಶಿಥಿಲ ಆಗ್ತಾ ಇದೆ, ದುರ್ಬಲ ಆಗ್ತಾ ಇದೆ. ಭೂಮಿ ನಮ್ಮ ಕೈಲಿತ್ತು, ಪರಕೀಯರ ಆಳ್ವಿಕೆಯಲ್ಲೂ ಕೂಡ ನಮ್ಮನ್ನ ಪರತಂತ್ರ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ನಾವು ಬೇರೆ ಬೇರೆಯವರು ವಲಸೆ ಹೋಗ್ತಿದ್ರು, ನಾವು ವಲಸೆ ಹೋಗಿರಲಿಲ್ಲ. ಈಗ ನೋಡಿ ನೀವು ಹಳ್ಳಿಗಳಲ್ಲಿ ಗುಳೆ ಹೋಗ್ತಿರೋ ದೊಡ್ಡ ಪ್ರಮಾಣದಲ್ಲಿ ಸೇರಿರೋರು ಭೂಮಿ ನಂಬಿ ಬದುಕಿದ ಜನ. ಇದು ಅಪಾಯಕಾರಿ. ನಾವು ಒಕ್ಕಲಿಗ ಮಕ್ಕಳು ಭೂಮಿನ ಮಾರ್ತಿರ್ಲಿಲ್ಲ. ಅಕಸ್ಮಾತ್ ಯಾರಾದ್ರೂ ಮಾರಿದ್ರೆ ಕೊಳ್ಳುವವರ ಸಾಲಿನಲ್ಲಿ ಮೊದಲನೇ ಸಾಲಲ್ಲಿ ನಿಂತಿರ್ತೀವಿ. ಈಗ ನಾವು ಮಾರುವವರ ಸಾಲಿನಲ್ಲಿ ತುದಿಗಾಲಲ್ಲಿ ನಿಂತಿದ್ದೇವೆ, ಕೊಳ್ಳುವವರು ಬೇರೆಯವರಾಗಿದ್ದಾರೆ. ಭವಿಷ್ಯ ಏನಾಗಬಹುದು ಅಂತ ಹೇಳಿ ಗಂಭೀರವಾಗಿ ಆಲೋಚಿಸಬೇಕಾದಂತ ಅವಶ್ಯಕತೆ ಇದೆ.
ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು mysuru ನಗರದಲ್ಲಿ, mysuru ಜಿಲ್ಲೆಯಾದ್ಯಂತ ಪ್ರತಿ ಒಕ್ಕಲಿಗರ ಕೇರಿಗಳು ಎಲ್ಲೆಲ್ಲಿತ್ತು ಅಲ್ಲೆಲ್ಲ ಹೋಗಿ ಒಕ್ಕಲಿಗರನ್ನ ಸಂಘಟನೆ ಮಾಡಿ ಅವತ್ತು ಆದಿಚುಂಚನಗಿರಿ ಮಠವನ್ನ ಬೃಹತ್ತಾಕಾರವಾಗಿ ಕಟ್ಟಬೇಕು ಅಂತ ಅಂದ್ಬಿಟ್ಟು ಸಂಕಲ್ಪ ಮಾಡಿ ಅವರು ಇಟ್ಟಂತ ಹೆಜ್ಜೆ ಇವತ್ತು ನಮ್ಮ ಒಕ್ಕಲಿಗರ ಸಮುದಾಯದಲ್ಲಿ ಎಲ್ಲಾ ರಂಗದಲ್ಲೂ ಎಲ್ಲಾ ವಿಚಾರದಲ್ಲೂ ನಮ್ಮ ಒಕ್ಕಲಿಗರು ಮುಂಚೂಣಿಯಲ್ಲಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವತ್ತು ಒಕ್ಕಲಿಗರನ್ನ ಒಂದುಗೂಡಿಸೋದು ಮತ್ತು ಒಕ್ಕಲಿಗರನ್ನ ಸಂಘಟನೆ ಮಾಡುವಂಥದ್ದನ್ನ ಬಾಲಗಂಗಾಧರ ಮಹಾಸ್ವಾಮೀಜಿಗಳು ಭಿಕ್ಷೆಯನ್ನ ಬೇಡುವ ಮುಖಾಂತರ ಒಕ್ಕಲಿಗರ ಕೇರಿಗಳಲ್ಲಿ ಯಾರು ಆ ಗ್ರಾಮದಲ್ಲಿ ಆ ಊರುಗಳಲ್ಲಿ ಪ್ರಮುಖರಿರ್ತಾರೆ ಅಂತ ಅವ್ರ ಮನೆಗೆ ಹೋಗಿ ಅವತ್ತು ಅವರೆಲ್ಲರನ್ನು ಒಕ್ಕಲಿಗರೆಲ್ಲರನ್ನು ಒಗ್ಗೂಡಿಸಿ, ಅವತ್ತು ಒಕ್ಕಲಿಗರಲ್ಲಿ ಅತಿ ಹೆಚ್ಚು ವಿದ್ಯಾವಂತರು ಇರ್ತಾ ಇರಲಿಲ್ಲ. ವಿದ್ಯಾಭ್ಯಾಸಕ್ಕೆ ಸನ್ಮಾನ್ಯ ರಾಷ್ಟ್ರಕವಿಯಾದಂಥ ಈ ಜಗದ ಕವಿಯಾದಂಥ ಕುವೆಂಪು ಅವರು ಒಕ್ಕಲಿಗರು ವಿದ್ಯಾವಂತರಾಗಬೇಕು ಮತ್ತೆ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಆಸಕ್ತಿಯನ್ನು ವಹಿಸಬೇಕು ಅಂದ್ಬಿಟ್ಟು mysuru ವಿಶ್ವವಿದ್ಯಾನಿಲಯದ ಕುಲಪತಿಗಳಾದಾಗ ಅವರು ತಗೊಂಡಿದ್ದಂಥ ಡಿಸಿಷನ್ಗಳು ಮತ್ತೆ ಅವರು ನಮ್ಮ ಒಕ್ಕಲಿಗರಿಗೆಲ್ಲರಿಗೂ ಅವತ್ತು mysuru ವಿಶ್ವವಿದ್ಯಾನಿಲಯಕ್ಕೆ ಮಂಗಳೂರು, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ, ಮಡಿಕೇರಿ, ಚಿಕ್ಕಮಗಳೂರು, ಚಾಮರಾಜನಗರ, ರಾಮನಗರ ಇವೆಲ್ಲವೂ mysuru ವಿಶ್ವವಿದ್ಯಾನಿಲಯಕ್ಕೆ ಒಳಪಟ್ಟಂತ ಪ್ರದೇಶಗಳಾಗಿತ್ತಾಗ ಅವತ್ತು ಕುವೆಂಪು ಅವರು ಒಕ್ಕಲಿಗರಿಗೆ ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ ವಿದ್ಯಾಭ್ಯಾಸವನ್ನ ಕಲಿಸಿ ಅಂತ ಅವರು ಕೊಟ್ಟಂತ ಪ್ರೇರಣೆ, ಬಾಲಗಂಗಾಧರನಾಥ ಸ್ವಾಮೀಜಿಯವರು ಸಂಘಟನೆ ಮಾಡಿದಂತ ಆ ಶಕ್ತಿ, ಇವೆರಡೂ ಸೇರಿ ಇವತ್ತು ಒಕ್ಕಲಿಗರು ನಾವು ಎಲ್ಲಾ ರಂಗದಲ್ಲೂ ಇಷ್ಟು ಬೃಹದಾಕಾರವಾಗಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.